ನಮಸ್ಕಾರ ಸ್ನೇಹಿತರೆ, ಇಂಡಿಯಾ ಬಾಕ್ಸ್ ಆಫೀಸ್ ಶೇಕ್ ಮಾಡುವ ಚಿತ್ರಗಳಲ್ಲಿ Kantara Chapter 1 ಚಿತ್ರವೂ ಒಂದು. ಯಾಕಂದರೆ Kantara ಮೊದಲನೇ ಭಾಗ ಇಡೀ ಸಿನಿ ಇಂಡಸ್ಟ್ರಿ ಬಾಕ್ಸ್ ಆಫೀಸ್ನ ಶೇಕ್ ಮಾಡುವಲ್ಲಿ ಯಶಸ್ವಿ ಕಂಡಿತ್ತು. ಅದು ಕಡಿಮೆ ಬಜೆಟಲ್ಲಿ ತೆಗೆದು ಬಾಕ್ಸ್ ಆಫೀಸ್ನಲ್ಲಿ ಸಂಚಲನವನ್ನೇ ಮೂಡಿಸಿತ್ತು. ಈ ಚಿತ್ರವು ಒಂದು ಮಾದರಿ ಫಿಲಮ್ ಅಂತ ಹೇಳಿದರೂ ತಪ್ಪೇನಿಲ್ಲ. ಇಡೀ ಫಿಲಮ್ ಇಂಡಸ್ಟ್ರಿಗೆ ಬರೀ ಕಂಟೆಂಟ್ ಇದ್ದರೆ ಸಾಕು, ಬಜೆಟ್ ಗಾತ್ರ ಮುಖ್ಯವಲ್ಲ ಅಂತ ತೋರಿಸಿಕೊಟ್ಟಿದೆ. ಈಗ ಅದೇ ರಿಷಬ್ ಶೆಟ್ಟಿ ಡೈರೆಕ್ಷನ್ ಮತ್ತು ಅಭಿನಯದ Kantara Chapter 1 ಮೂವಿ ಸಿದ್ಧವಾಗಿದೆ. ಈ ಚಿತ್ರ ಅಕ್ಟೋಬರ್ 2ರಂದು ಸುಮಾರು 7,000ಕ್ಕಿಂತ ಮೇಲೆ ಥಿಯೇಟರ್ ಸ್ಕ್ರೀನ್ಗಳಲ್ಲಿ ವಿಶ್ವದಾದ್ಯಂತ ಬಿಡುಗಡೆ ಆಗುತ್ತಿದೆ. ಇದು ಕನ್ನಡ, ತೆಲುಗು, ಹಿಂದಿ, ತಮಿಳ್, ಮಲಯಾಳಂ, ಇಂಗ್ಲಿಷ್ ಬಹುಭಾಷೆಗಳಲ್ಲಿ ಬಿಡುಗಡೆ ಆಗುತ್ತಿದೆ. ಈ ಚಿತ್ರದ ಟ್ರೈಲರ್ ನೋಡುವುದಾದರೆ ಕೇವಲ ಬಿಡುಗಡೆಯಾಗಿ 24 ಗಂಟೆಗಳಲ್ಲಿ ಬರೋಬ್ಬರಿ 107 ಮಿಲಿಯನ್ ಡಿಜಿಟಲ್ ವ್ಯೂಸ್ ಆಗಿದೆ. ಇದು ಸಾಮಾನ್ಯ ವಿಷಯವಲ್ಲ. ಈ ಪರಿ ಸಿನಿ ಪ್ರೇಕ್ಷಕರಲ್ಲಿ ಕುತೂಹಲವನ್ನುಂಟು ಮಾಡಿಸಿದೆ. ಒಟ್ಟಾರೆ ಈ ಬಹುನಿರೀಕ್ಷಿತ ಕನ್ನಡ ಚಿತ್ರ ಇಂಡಿಯಾ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಹೊಸ ಮೈಲುಗಲ್ಲು ಬರೆಯುವಲ್ಲಿ ಯಶಸ್ವಿ ಆಗುತ್ತೆ ಅನ್ನೋದು ನಮ್ಮ ಅಪೇಕ್ಷೆ. ನಮ್ಮ ಕನ್ನಡ ಚಿತ್ರ ನಮ್ಮ ಹೆಮ್ಮೆ. ಜೈ ಕರ್ನಾಟಕ. ಸ್ನೇಹಿತರೆ, ನೀವು Kantara Chapter 1 ನೋಡುತ್ತೀರಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.